ಗಂಟೆ 7 ಗಂಟೆ ಆದ್ರೂ ಒಬ್ಬರು ಹೊರ್ಗಡೆ ಕಡೀತಲ್ಲ, ಎಲ್ಲ ಒಳಗಡೆನೆ ಸೇರ್ಕೊಂಡು ಏನು ಮಾಡ್ತಿದ್ದೀರಾ? ದನ ನೋಡಿದ್ದೀರಾ? ಒಂದು ಹೊಲ್ತಕ್ಕೆ ಹೋಗೋದ ಅಂತ ಯಾರಾದರೂ ಇದು ಮಾಡ್ತಿದ್ದೀರಾ? ಇವಳು ಗೌರಿ ಒಳಗಡೆನೆ ಏನು ಸೈತಾವಳೋ? ಲೇ ಗೌರಿ,
ಏನು ಮಾರಾಯ ನಿಂದು ಎದ್ದೆಟ್ಕೆ ಅಷ್ಟೊಂದು ಜೋರಾಗಿ ಹೋಗ್ತಿದೆಯಲ್ಲ, ಅದೇನು ಹೇಳು, ಒಳಗಡೆನೇ ಇದ್ದೀನಿ.
ಲೇ ಒಂದು ಟೈಮ್ ಅಂತ ಬ್ಯಾಡ್ವಾ? ಹೊರ್ಗಡೆಗೆ ಯಾರಾದರೂ ಕರೆದಿದ್ದೀರಾ? ನಾನು ಹಾಲು ಕರ್ಕೊಂಡು ಹೋದ್ಮೇಲೆ ದನ ಎಲ್ಲಿ ಬಿದ್ದಿತ್ತೋ ಅಲ್ಲೇ ಬಿದ್ದದೆ. ಒಂಚೂರು ಸೈಡ್ಗೆ ಕಟ್ಟಾಕದ ಒಬ್ಬರು ಹಾಲು ಕಟ್ಟಾಕಿದ್ದೀರಾ?
ಅಯ್ಯೋ, ತರಕಾರಿ ಕುಯ್ ಕೊಡ್ತಿದ್ದೆ ಕಣ್, ಸುಮ್ಮನಿರು, ಇವಾಗ ಹೋಗಿ ಕಟ್ಟಾಕ್ತೀನಿ. ಸರಿ, ಬೆಳಗ್ಗೆ ಹಾಲು ಎಷ್ಟಾಯ್ತು ಅಂತ ಹೇಳಲೇ ಇಲ್ಲ. ಎಷ್ಟಾಯ್ತು ಹಾಲು? ಡೈರಿಗೆ ಹಾಲು ತಗೋಗಿದಲ್ಲ.
3-1 ಆಗೈತೆ ಕಣ್ಲೆ.
ಯಾಕೋ ಹೊಸ ಹಾಲು ಕಡಿಮೆ ಕೊಡ್ತೈತೆ ಅಲ್ವಾ? ಡೈಲಿ ನೋಡಿದ್ರೆ 4 ಲೀಟ್ರ್ ಆಗೋದು, 4, 4.5 ಹಿಂಗಾಯ್ತಿತ್ತು. ಇವಾಗೇನು 3 ಲೀಟ್ರ್ ಬಂದು ನಿಂತ್ಬಿಟ್ಟೈತಲ್ಲ.
ಲೇ, ಹಸಿಗೆ ಮೇವು ಬೇಡವಾ ಕರೆಕ್ಟಾಗಿ? ಜೋಳದ ಕಡ್ಡಿ ಹಾಕಿದ್ರೆ ಹಾಲು ಕೊಡ್ತದೆ. ಜೋಳದ ಕಡ್ಡಿನೂ ತಿರೋಗವಲ್ಲ, ಬರೀ ನೆಲ್ಲುಲಾಗ್ತಾವಿ. ಹಾಲು ಕೊಡು ಕೊಡು ಅಂದರೆ ಏನು ಕೊಡ್ತದೆ ಅದುವೇ?
ಊರೊಡೆವಲ್ಲ ಖಾಲಿ ಬಿದ್ದೈತಲ್ಲ, ಜೋಳದ ಕಡ್ಡಿ ಚೆಲ್ಲಿ. ಅವನಿಗಂತೂ ಹೇಳಿ ಹೇಳಿ ಸಾಕಾಗೋಯ್ತು ನನಗೆ. ನೀನಾದ್ರೂ ಚೆಲ್ಲು ಮಾರಾಯ.
ಲೇ ಸುಮ್ಮನಿರು, ಕೋಪ ಬರ್ಸ್ಬೇಡ ನನಗೆ. ಅವತ್ತು ಟ್ಯಾಕ್ಟ್ರನ್ಗೆ ಹೇಳ್ಬಿಟ್ಟು ಬಂದೀವಿ, ಮಗ ನಮ್ಮ ಹೊಲ ಉತ್ಬಿಡಪ್ಪ, ಒಂದು ಸ್ವಲ್ಪ ಜೋಳದ ಕಡ್ಡಿ ಚೆಲ್ಲಬೇಕು ಅಂತ. ಅವನು ಸರಿ ಕಣಣ್ಣ ಬರ್ತೀನಿ ಅಂತ ಹೇಳಿದ. ನಿನ್ನ ಮಗ ಯಾಕವ್ವ ಹೋಗ್ಬೇಕಾಯಿತು? ಬೇಡ ಕಣಣ್ಣ, ಇವಾಗಲೇ ಉಳ್ಬೇಡ, ನಾನು ರಾಗಿ ಚೆಲ್ತೀನಿ, ಅವಾಗ ಬಂದು ಉತ್ಕೊಡುವೆ ಅಂತ ಅವ್ನಿಗೆ ಹೇಳವನೆ.
ರಾಗಿ ಚೆಲ್ತಾನಂತೆ ಇವಾಗ? ಹೋಗ್ ಮಾರಾಯ, ಸುಮ್ಮನೆ ಜೋಳದ ಕಡ್ಡಿ ಬಿತ್ತೋಗು. ಯಾ ರಾಗಿನೂ ಬೇಡ ಏನು ಬೇಡ ಇವಾಗ. ಅವನು ಆಡ್ತಾನೆ, ಅವನ ಮಾತು ಕೇಳ್ಕೊಂಡು ಕೂತ್ಕೊಳ್ಳುವೆ. ನಾನು ಬೇಕಾದ್ರೆ ಹೇಳ್ತೀನಿ ಅವನಿಗೆ.
ಸರಿ ಸರಿ ಆಯಿತು ಬಿಡು, ರಾಗಿ ಚೆಲ್ಲಕ್ಕೆ ಹೇಳ್ತೀನಿ.
ಸರಿ, ಇನ್ನು 15 ದಿನಕ್ಕೆ ಭತ್ತನೂ ಬರ್ತದೆ, ಯಾರನ್ನಾದ್ರೂ ಮುಯ್ಯಾಳು ಮಾಡ್ಕೋಬೇಕಾಗಿತ್ತು ಕಣ್ಮಾರಯ್ಯ, ಭತ್ತ ಕುಯ್ಯಕ್ಕೆ ಹೋಗಿ.
ಸರಿ ಬಿಡು, ಹೋಗಿ ಮಾಡ್ಕೊಂಡ್ರಾಯ್ತು. ನಾಳೆಗೆ ಹೊಸ ವರ್ಷ ಅಲ್ವಾ, ಏನು ಸ್ಪೆಷಲ್ಲು? ಆ ವೈಕ್ಳಿಗೂ ನನ್ನ ಜೊತೆ ಬಟ್ಟೆನಾರ ತಗೊಟ್ಟೋನೋ ಇಲ್ವೋ?
ಸುಮ್ಮನಿರ್ ಬಾರಯ್ಯ, ಅವನೇ ದುಡ್ಡಿಲ್ಲ ಅಂತ ಒದ್ದಾಡ್ತವನೇ. ಈ ಹೊಸ ವರ್ಷಕ್ಕೆಲ್ಲ ಬಟ್ಟೆ ಇಲ್ದೇವ್ರು ಆಯ್ತದೆ.
ಓಹೋ, ಇವತ್ತೇ ನಮ್ಮ ಗುಂಡಣ್ಣವ್ರು ಇಷ್ಟೊತ್ತಿಗೆ ಎದ್ದವ್ರೆ, ಆಲೇ ಎಲ್ಲೋ ಹೋಗ್ಬಿಟ್ಟು ಬರ್ತಾರಂಗೆ ಕಾಣ್ತೈತೆ.
ಹೋಗ್ತಾತ, ನೀವ್ಯಾರು ಮಾತಾಡ್ಸ್ಬೇಡಿ ನನ್ನ. ಯಾಕಪ್ಪ ಗುಂಡಣ್ಣ, ಯಾಕೆ ಮಾತಾಡ್ಸ್ಬಾರ್ದು ತಾತ? ನೀನು ಮಾತಾಡ್ಸ್ಬೇಡ ಕಣಜ್ಜಿ, ಯಾರು ಮಾತಾಡ್ಸ್ಬೇಡಿ ನನ್ನ.
ಬೈಲಿ ಬೈಲಿ ಹತ್ರಕ್ಕೆ.
ಏನ್ ಹೇಳ್ ತಾತ?
ಯಾಕೆ ನಮ್ಮ ಗುಂಡಣ್ಣ ಮಾತಾಡ್ಸ್ಬೇಡ ಅಂತೈತಲ್ಲ, ಯಾಕೆ ಮಾತಾಡ್ಸ್ಬಾರ್ದು ಮಗನೇ ನಿನ್ನ?
ತಾತ ತಾತ, ನಾನು ಮಾತಾಡ್ಸ್ಬೇಕು ಅಂದ್ರೆ ನಂಗೆ ಹೊಸ ವರ್ಷಕ್ಕೆ ಬಟ್ಟೆ ಬೇಕು ಕಣ್ ತಾತ. ಹೊಸ ವರ್ಷಕ್ಕೆ ಏನು ಮಾಡಕ್ ಬಟ್ಟೆ? ಸುಮ್ಮನಿರು, ಸಂಕ್ರಾಂತಿ ಹಬ್ಬಕ್ಕೆ ತೆಗೆಸ್ಕೊಳ್ಳುವೆ. ಏ ಸುಮ್ ಕೂತ್ಕಜಿ ನೀನು. ನನ್ನ ಫ್ರೆಂಡ್ಸ್ ಮನೆಯೆಲ್ಲ ಕೊಡಿಸ್ತಿಲ್ಲ ಹೊಸ ಬಟ್ಟೆನ, ನೀವು ಕೊಡಿಸಿ ಒಂದ್ ಜೊತೆನಾ? ಸುಮ್ಮನಿದ್ರೆ ಚಂದ ಮಕ್ಕಳು, ಹೇಳದ್ ಕೇಳಬೇಕು. ತಗೊಡ್ತೀನಿ ಅಂತಿಲ್ವಾ? ಸುಮ್ಮನಿರು, ಇವಾಗ ಬೇಡ, ದುಡ್ಡಿಲ್ಲ. ಅದೆಲ್ಲ ನಂಗೆ ಗೊತ್ತಿಲ್ಲ ಕಣಜ್ಜಿ, ನಂಗಂತೂ ಬಟ್ಟೆ ಬೇಕು. ನನ್ನ ಸ್ಕೂಲಲ್ಲಿ ಎಲ್ಲ ಹಾಕೋ ಬರ್ತಾರೆ, ನಾನು ಒಬ್ಬನೇ ಹೆಂಗೆ ಹೋಗೋನೆ? ಹೊಸ ಬಟ್ಟೆ ಇಲ್ದಂಗೆ ಎಲ್ಲಾರು ತೆಗೆಸ್ಕೋತಾರಂತೆ. ನಾನೊಬ್ಬ ಹೆಂಗ್ ಹೋಗೋಣಜ್ಜಿ? ನಂಗೆ ಗೊತ್ತಿಲ್ಲ, ತಕೊಟ್ಟಜ್ಜಿ.
ಬೈಲಿ, ನನ್ನ ಮಾತು ಕೇಳು. ಏನು ಗೊತ್ತಾ, ಇವಾಗ ಮನೇಲಿ ದುಡ್ಡಿಲ್ಲ ಕಣಪ್ಪ. 2000 ಬೇಕು ತಗೊಡ್ತೀನಿ ಅಂದ್ರುವೆ. ದುಡ್ಡು ಎಲ್ಲಿಂದ ತರೋದು? ಸುಮ್ಮನಿರು, ಅಕ್ಕ ನಿಂಗುವೆ ಸಂಕ್ರಾಂತಿ ಹಬ್ಬಕ್ಕೆ ತಗೊಡ್ತೀವಿ. ಈಗ ಸುಮ್ಮನಿರ್ಬೇಕು ಮಕ್ಕಳು, ಹಂಗೆ ಆಟ ಮಾಡ್ತಾರಾ?
ಅದೆಲ್ಲ ನಂಗೆ ಗೊತ್ತಿಲ್ಲ, ನಂಗೆ ಬಟ್ಟೆ ಬೇಕೇ ಬೇಕು. ಏನಾದರೂ ಮಾಡ್ಕೊಳ್ಳಿ, ನಂಗೆ ಬಟ್ಟೆ ತಕೊಡ್ಲೇಬೇಕು ನೀವು.
ಸುಮ್ಮನಿರ್ಲ ಗುಂಡ, ಸಂಕ್ರಾಂತಿ ಹಬ್ಬಕ್ಕೆ ಹೊಸ ಬಟ್ಟೆ ತಗೊಡ್ತೀನಿ ಅಂತ ಹೇಳ್ತಿಲ್ವಾ? ಹೆಚ್ಕೊಬಿಟ್ಟವನೆ, ಕುಣಿತಾನ ನೋಡು ಲಗಲಗ ಅಂತ. ನಿನಗೆ ನಾವೆಲ್ಲ ಸರಿಯಲ್ಲ, ನಿಮ್ಮ ಅಮ್ಮನೇ ಸರಿ. ಬಾರಿಸ್ತಾಳಲ್ಲ ಅವಳೇ ನಿಂಗೆ ಸರಿ. ತಡಿ ಕೂಗ್ತೀನಿ ಅವಳನ್ನೇ. ಯಾಕೋ ಅಳ್ತಾವನೆ, ಯಾಕೆ? ಉಂಕನ್ ಮಗ ಹೊಸ ಬಟ್ಟೆ ಬೇಕಂತೆ ಇವನ್ಗೆ ಹೊಸ ವರ್ಷಕ್ಕೆ. ಗುಂಡ, ಸಂಕ್ರಾಂತಿ ಹಬ್ಬ ಕೊಡಿಸ್ತೀವಿ ಸುಮ್ಮನಿರು. ಹೊಸ ವರ್ಷಕ್ಕೆಲ್ಲವ ಹೊಸ ಬಟ್ಟೆ ಕೊಡ್ಸೋಕ್ಕಾಯ್ಕಿಲ್ಲ ಕಣಪ್ಪ. ಇದು ಹೊಸ ವರ್ಷ ನಮ್ದಲ್ಲ ಕಣವ, ಇದು ಕ್ಯಾಲೆಂಡರ್ ಹೊಸ ವರ್ಷ ನಮ್ಮದು ಯುಗಾದಿ ಹಬ್ಬ. ಯುಗಾದಿ ಹಬ್ಬಕ್ಕೆ ಬೇಕಾದ್ರೆ ಇನ್ನೊಂದು ಜೊತೆ ಕೊಡಿಸ್ತೀವಿ ಸುಮ್ಮನಿರು. ಹಿಂಗೆಲ್ಲ ಆಟ ಮಾಡಬಾರ್ದು. ಈಗ ಯಾರಾದ್ರೂ ದುಡ್ಡಿಲ್ಲ ಕಣಪ್ಪ.
ಅಮ್ಮ ಇಲ್ಲ ಕಣಮ್ಮ, ನಂಗೆ ಬೇಕೇ ಬೇಕು ಕಣಮ್ಮ. ನನ್ನ ಫ್ರೆಂಡ್ ಇದ್ದಾನಲ್ಲ ಸೃಜನ್, ಅವನು ಹೊಸ ಬಟ್ಟೆ ಹಾಕತ್ತಾನೆ, ನಾನು ಒಬ್ಬನೇ ಹೆಂಗಮ್ಮ ಇರಾನೆ.
ಅಮ್ಮ ಅಮ್ಮ, ನನಗೂ ಒಂದು ಜೊತೆ ಹೊಸ ಬಟ್ಟೆ ಕೊಡ್ಸಮ್ಮ. ನಾಳೆ ನನ್ನ ಫ್ರೆಂಡ್ಸ್ ಎಲ್ಲ ಸ್ಕೂಲ್ಗೆ ಹೊಸ ಬಟ್ಟೆ ಹಾಕ ಬರ್ತಾರಂತೆ, ನಾನು ಹಾಕೋ ಹೋಯ್ತೀನಿ, ಕೊಡ್ಸಮ್ಮ. ಇಬ್ರಿಗೂ ಕೋಲ್ ತಗೊಂಡ್ರೆ ಹೊಸಬಟ್ಟೆ ಗಿಸ್ಬಟ್ಟೆ ಎಲ್ಲ ಕೊಡಿಸ್ತೀನಿ. ಹೇಳ್ತಿಲ್ವಾ ಇಬ್ರಿಗೂ? ಮನೇಲಿ 1 ರೂಪಾಯಿ ದುಡ್ಡಿಲ್ಲ, ಕೊಡಿಸ್ತೀನಿ ಸುಮ್ಮನೆ. ಸಂಕ್ರಾಂತಿ ಹಬ್ಬ ಇನ್ನೊಂದು 15 ದಿನ ಐತೆ ಅಂತ. ಹೊಸ ವರ್ಷಕ್ಕೆ ಯಾವಾಗ ಕೊಡ್ಸಿದೆ ನಿಮಗೆ? ಯಾಕೆ ಹಿಂಗೆ ಆಡ್ತಾ ಇದೀರಿ ಇವತ್ತು ಅಂತ? ಅಮ್ಮ, ನೀನು ಹೊಸ ಬಟ್ಟೆ ಕೊಡಿಸ್ಲಿಲ್ಲ ಅಂದರೆ ನಾನು ನಾಳೆ ಸ್ಕೂಲ್ಗೆ ಹೋಗಲ್ಲ ಕಣಮ್ಮ.
ಅಮ್ಮ ಅಮ್ಮ, ನಾನು ಹೋಗೋದಿಲ್ಲ ಕಣಮ್ಮ, ನಾನು ಹೋಗೋದಿಲ್ಲ. ನಂಗೆ ಹೊಸ ಬಟ್ಟೆ ಬೇಕೇ ಬೇಕು.
ತರೋಗ್ಲಿ ಅಲ್ಲಿ ಕೋಲ, ಬಾರಿಸ್ಲಿ ಇಬ್ರಿಗೂ ಒಂದಂತ ಬುದ್ಧಿ ಕಲಿತಾರೆ. ದುಡ್ಡಿಲ್ಲ ಅಂತ ನಾವೇ ಸೈತಾವಿ, ಎಷ್ಟು ಹೇಳಿದ್ರು ಕೇಳ್ತಿಲ್ಲ ಇವರು.
ನೀವು ಹೊಡೆದ್ರು ಅಷ್ಟೇ ಬಡಿದ್ರು ಅಷ್ಟೇ, ನಾನು ಸ್ಕೂಲ್ಗೂ ಹೋಗಲ್ಲ, ಎಲ್ಗೂ ಹೋಗಲ್ಲ ನಂಗೆ ಹೊಸ ಬಟ್ಟೆ ತಗೊಡೋವರೆಗೂ.
ನೀ ತಗೊಡ್ತೀನಿ ಆಯಿತು, ಅಳ್ಬೇಡಿ ಇಬ್ಬರುವೆ. ಸಂಕ್ರಾಂತಿ ಹಬ್ಬಕ್ಕೆ ಯಾವ ಬಟ್ಟೆನೂ ತೊಗೊಳೋದಿಲ್ಲ, ಇದೇ ಲಾಸ್ಟು ನಿಮಗೆ. ಇನ್ನೊಂದ್ಸಲ ಬಟ್ಟೆ ಗಿಟ್ಟೆ ಬೇಕು ಅಂತ ಹೇಳಿ ನಾನೇ ಭರೋಸೆ ಹಾಕ್ಬಿಡ್ತೀನಿ. ಇದೇ ಫಸ್ಟ್ ಆ್ಯಂಡ್ ಲಾಸ್ಟು, ಬನ್ನಿ ತಗೊಡ್ತೀನಿ.
ತಾತ ಹೊಸ ಬಟ್ಟೆ ತಕೊಡ್ತದಂತೆ, ನಾಳೆ ನಾನು ಸ್ಕೂಲ್ಗೆ ಹೊಸ ಬಟ್ಟೆ ಹಾಕೋ ಹೋಗ್ಬೋದು. ಅಕ್ಕ ನಿಂಗು ನಂಗೆ ಹೊಸ ಬಟ್ಟೆ ತಕೊಡ್ತದಂತೆ.